ಹೌದು.
ಯೋಚಿಸಬೇಡ.
ಹಾ,
ಒಮ್ಮೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಹೇಳು.
ಅದು ಹೇಳ್ಬೇಕಾ? ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹ, ನೋಡಿದ್ಯಾ? ನೋಡು ಹೇಗೆ ಏನಾಯ್ತು ಪುಣ್ಯಾತ್ಮ ನಿನ್ನ ಅವಸ್ಥೆ? ಏನೋ ನೀನು, ಏನಾಯ್ತ ನಿನಗೆ?
ಅಯ್ಯಯ್ಯೋ ಒಡೆಯ, ಅಯ್ಯಯ್ಯೋ ಆಲಿಸ್ಬೇಕು.
ಏನಾಯ್ತ? ಹೇಳ್ಬೇಕು ಹೇಳ್ಬೇಕು.
ದೇವ ದೇವನೇ ಕೇಳು ಭಿನ್ನಪವ, ದೇವ ದೇವನೇ ಕೇಳು ಭಿನ್ನಪವ, ನಾವು ಬದುಕೆವು ಸಾವು ಬಾರದು ಭಾವಿಸುವಣಿ ಈ ವಿಶೇಷವ.
ಅಯ್ಯಪ್ಪ,
ನಾವು ಬದುಕೆವು ಸಾವು ಬಾರದು ಭಾವಿಸುವಣಿ ಈ ವಿಶೇಷವ. ನಾವು ಬದುಕೆವು ಸಾವು ಬಾರದು ಭಾವಿಸುವಣಿ ಈ ವಿಶೇಷವ. ದೇವ ದೇವನೇ ಕೇಳು ಭಿನ್ನಪವ, ದೇವ ದೇವನೇ ಕೇಳು ವಿನ್ನಪವ, ನಾವು ಬದುಕೆವು ಸಾವು ಬಾರದು ಭಾವಿಸೋಣದ ಈ ವಿಶೇಷವ. ದೇವ ದೇವನೇ ಕೇಳು ಭಿನ್ನಪವ. ಆ
ಏನೋ ನಿನ್ನದ್ದು ಬೊಬ್ಬೆ?
ಓ ದೇವಾದಿ ದೇವಾ,
ನೀನು ನಮ್ಮವ ಅಂತೇನೋ ಗೊತ್ತಾಯ್ತು.
ಅಯ್ಯಪ್ಪ ಅಯ್ಯಪ್ಪ,
ಏನೋ
ಎಂತ ಆಗ್ತದಂತಿಲ್ಲ ಮಾರ್ರೆ. ಮೇಲೆ ಮೇಲೆ ಹೋಗ್ಬೇಡಿ, ಆ ಕಡೆ ನೋಡ್ಬೇಡಿ, ಅಪಾಯ ಉಂಟು.
ಏನೂ ಆಗುವುದಿಲ್ಲ. ನಾನಿದ್ದಲ್ಲಿಗೆ ಬಂದಿಯಲ್ಲ ನೀನು, ಮತ್ತಿನ ಪಾಲಿಗೆ ಯಾವ ಸಮಸ್ಯೆಯೂ ಆಗುವುದಿಲ್ಲ.
ಹೌದು, ನಾನಿದ್ದಲ್ಲಿ ನೀವಿದ್ದಲ್ಲಿ ನಾನು ಬಂದೆ, ನೀವಿದ್ದಲ್ಲಿ ಅದು ಬರ್ದಿರ ಸಾಕು ಮಾರ್ರೆ.
ಹೌದು, ಬರ್ಲಿಕ್ಕಿಲ್ಲವೋ ಹಾಗೆಲ್ಲ.
ನನಗದೇ ಸಮಸ್ಯೆ ಆಗ್ತಾ ಉಂಟು ಈಗ.
ಅದು ಎಲ್ಲಿಂದ ತನ್ನ ಕಾರ್ಯವನ್ನು ಪೂರೈಸಬೇಕು ಅಷ್ಟು ಮಾಡ್ತದೆ.
ಹಾ, ಅದರಿಂದ ಹೀಗಾಗ್ತಾ ಉಂಟು ಅಂತ ನಂಗೆ ಸಮಸ್ಯೆ ಆಗ್ತಾ ಉಂಟು ಈಗ.
ಏನೂ ಆಗ್ಲಿಕ್ಕಿಲ್ಲ ಬಿಡು.
ಓ ದೇವರೇ, ಹಾ, ನಾನು ಯಾವಾಗಲೂ ನಿಮ್ಮ ಹತ್ರ ಬಂದು ಹೋಗುವವ
ಅಲ್ಲ, ನಿನ್ನ ಸಮಸ್ಯೆ ನನಗೆ ಗೊತ್ತಾಗಲಿಲ್ಲ. ನಿನ್ನೆ ದಿವಸ ನೀನು ಬಂದಿದ್ದೀಯ ಅಲ್ಲ, ಹೀಗೆಲ್ಲ ಬಂದವನಲ್ಲ ನೀ.
ಇಲ್ಲ, ಯಾವತ್ತೂ ಹೀಗೆಲ್ಲ ಬರುವುದೇ ಇಲ್ಲ ನಾನು.
ಏನೋ ನಿನ್ನ ಸ್ಥಿತಿ
ನಾನು ಯಾರು ಗೊತ್ತಾಯ್ತಲ್ಲ ಪ್ರಭು, ನಂದನವನದಲ್ಲಿದ್ದವ ನಾನು.
ಅಮ್ಮವ ಅಂತಾಯ್ತಲ್ಲ. ಹ ಹ,
ನೀವೇ ಹೇಳಿದ್ದು ಆ ವನವನ್ನು ನೋಡ್ಕೊಂಡಿರ್ಬೇಕು ಅಂತ.
ಹೊಣೆಗಾರ ನೀನು.
ಅಲ್ಲೇ ಇದ್ದದ್ದು ಹೌದು.
ಸರಿ,
ಇಲ್ಲಿವರೆಗೆ ಯಾವ ತಾಪತ್ರಗಳು ನಮ್ಗೆ ಆದದ್ದಿಲ್ಲ.
ಇಲ್ಲ
ಆದ್ರೆ ಇವತ್ತು ಯಾಕೋ ಆಯ್ತು ಹೀಗಾಯ್ತು ಗೊತ್ತಾಗ್ತಾ ಇಲ್ಲ.
ಅಲ್ಲ, ಏನಾಯ್ತು ಅಂತ ಬೇಕಲ್ಲ.
ಸಾಯ್ತೇವೋ?
ಹ, ನಮಗೆ ಸಾವಿಲ್ಲ.
ಸಾಯುವುದಿಲ್ಲ. ಯಾಕೆ? ನಾವೆಲ್ಲರೂ ಕುಡ್ದವರು, ಅಮೃತವನ್ನಲ್ಲವೇ?
ಅಲ್ವ? ಏನನ್ನ ಹಾಗಾಗಿ ನಮ್ಮ ಪಾಲಿಗೆ ಸಾವಿಲ್ಲ.
ಸಾವಿಲ್ಲ.
ಸರಿ, ಹಾ, ಕಷ್ಟ ಉಂಟಾಗುತ್ತಾ ಇದೆ.
ಹಾಗಂತ ಬದುಕೋಣವೇ? ಬದುಕಲಿಕ್ಕೆ ಆಗ್ತಾ ಇಲ್ಲ. ಆ ರೀತಿ ಅವಸ್ಥೆ ಆಗ್ತಾ ಉಂಟು.
ಏನು ಹೇಳು.
ಏನಂತ ಹೇಳಿ ಒಳ್ಳೆಯ ರೀತಿಯಲ್ಲಿ ವನ ನೋಡ್ಕೊಂಡಿದ್ದವರು ಇದ್ದಕ್ಕಿದ್ದ ಹಾಗೆ ಏನಾಯ್ತು ಅಂತಿಲ್ಲ ಒಡೆಯ.
ಹಾ, ಏನಾಯ್ತು?
ಹೊಟ್ಟೆ ಉಪ್ಪೇರು ತಿಗುದೆಮಗೆಲ್ಲ, ಹೊಟ್ಟೆ ಉಬ್ಬೇರಿಯೇ, ಹೊಟ್ಟೆ ಉಬ್ಬೇರು ತಿಗುದೆ ಮಗೆಲ್ಲ, ಹೊಟ್ಟೆ ಉಬ್ಬೇರು ತಿಗುದೆ ಮಗೆಲ್ಲ, ಕಟ್ಟು ತಿಂದುದು ಎಮ್ಮ ಶ್ವಾಸ ಸುಳ್ಳಲ್ಲ, ಕಟ್ಟು ತಿಂದುದು ಎಮ್ಮ ಶ್ವಾಸ ಸುಳ್ಳಲ್ಲ, ಶ್ವಾಸ ಸುಳ್ಳಲ್ಲ, ಶ್ವಾಸ ಸುಳ್ಳಲ್ಲ. ಕಷ್ಟವಾವುದ ಕೊಟ್ಟು ಕೂಡಿದು ಬಟ್ಟೆ ಎರಿಯುವುದು ದೃಷ್ಟಿಯುರಿಯುವುದು, ಕಷ್ಟವಾವುದ ಕೊಟ್ಟು ಕೂಡಿದು ಬಟ್ಟೆ ಎರಿಯುವುದು ದೃಷ್ಟಿ ಅರಿಯುವುದು. ದೇವ ದೇವನೇ ಎಡುವಿನ ಭವ, ನಾವು ಬದುಕುವುದಾವು ಬಾರದು ಏನಿದಿ ಪರಿ ದೇವ ದೇವನೇ. ದೇವ ದೇವ.
ಗೋಪಾಲಕಾಲ ಅನ್ನುವುದಾಯಿತು ನೀನು. ಏನು ಆರೋಗ್ಯ ಸರಿ ಇಲ್ಲವೇನು?
ಅಯ್ಯಪ್ಪ,
ಹಾ, ಓ, ಏನೋ ಸಮಸ್ಯೆ ಉಂಟಾಗಿದೆ.
ಆರೋಗ್ಯ ಸರಿ ಇಲ್ಲ, ಸಮಸ್ಯೆ ಆಗಲ್ಲ ಸ್ವಾಮಿ.
ಮತ್ತೆ
ನಮ್ಗೆ ಯಾವತ್ತಾದ್ರೂ ಆರೋಗ್ಯ ಹಾಳಾದ್ದು ಉಂಟಾ?
ಇಲ್ಲಿವರೆಗೆ ನಾನು ಕೇಳಿದ್ದೂ ಇಲ್ಲ.
ನಮ್ಗೆ ಯಾರಿಗೂ ಆರೋಗ್ಯ ಹಾಳಾಗೋ ಪ್ರಶ್ನೆ ಇಲ್ಲ.
ಆದ್ರೆ ನಿನ್ನ ನೋಡ್ತಾ ಇದ್ರೆ ಹಾ
ನನಗೆ ಆಶ್ಚರ್ಯ. ಆವತ್ತು ನಾನು ಬಂದಾಗ ನಾನು ಹೇಗಿದ್ದಿದ್ನ, ಇವತ್ತು ನೋಡಿದ್ರ ನನ್ನ ಹೊಟ್ಟೆ ಇದ್ದಕ್ಕಿದ್ದ ಹಾಗೆ ಉಬ್ಬೇರುತ್ತಾ ಉಂಟು.
ಇಲ್ಲ. ಹಾ ಹಾ ಓ ಹಾ
ಅಯ್ಯೋ, ಮೇಲೆ ಹೋಗ್ತದೆ ಬಿಟ್ಟು ಕೆಳಗೆ
ನೋಡು, ಇನ್ನೂ ಉಬ್ಬುತ್ತಾ ಇದೆ, ಇನ್ನೂ ಉಬ್ಬುತ್ತಾ ಇದೆ ಅಲ್ವಾ?
ಅಷ್ಟಷ್ಟೊತ್ತಿಗೆ ಒಂದೊಂದು ಶ್ವಾಸ ಹೋದ್ರೆ ಸ್ವಲ್ಪ ಅಡ್ಡಿಲ್ಲ.
ಹಾ ಅಲ್ಲ ಪುಣ್ಯಾತ್ಮ,
ಶ್ವಾಸ ಹೋಗುವಂತ ಶ್ವಾಸ ಹೋಗುವುದೂ ಇಲ್ಲ, ಬಿಡ್ಲಿಕ್ಕೂ ಆಗುದಿಲ್ಲ.
ಹಾ ಯಾಕೆಲ್ಲ ಹೀಗಾಗುತ್ತಾ ಇದೆ ಹಾಗಿದ್ರೆ?
ಅದೇ ಆಶ್ಚರ್ಯ.
ಹಾ
ನೋಡ್ತಾ ಇದ್ದ ಇದ್ದಾಗೆ ನಮ್ಮ ನಂದನವನದಲ್ಲಿ ಉರಿ ಶುರುವಾಯಿತು.
ಹ್ಮ್ ಹಾ ಉರಿ.
ಉರಿ ಉರಿ ಉರಿ.
ಹಾ
ಯಾಕಪ್ಪ ಈ ಜಾತಿ ಉರಿ ಅಂತ ಲೆಕ್ಕ ಹಾಕಿದರೆ, ಓ ಮಳೆ ಬರ್ಲಿಕ್ಕೆ ಅಂತ ಲೆಕ್ಕ ಹಾಕಿದ್ದು.
ಹಾ ಹಾಗ್ರೆ ಇಲ್ವೇ ಇಲ್ಲ.
ಆಗಲಲ್ಲಿ ಮಳೆ ಬರ್ತದೆಯೇ? ಭೂಲೋಕಕ್ಕೆ ನಾವು ಮಳೆ ಸುರಿಸುವವರು ಬಿಟ್ರೆ ಇಲ್ಲಿ ಮಳೆ ಬರುವ ಪ್ರಶ್ನೆ ಇಲ್ಲ.
ಹಾ ಮಳೆ ಬೆಳೆ ನಾವು ಕೊಡುವುದಲ್ವಾ?
ಅಲ್ಲಾದ್ರೂ ಹೌದು, ಉರಿ ಶುರುವಾಯ್ತಾ, ಹಾ ಇವತ್ತು ಭಾರಿ ಉರಿ ಉಂಟು, ಮಳೆ ಬರುವ ಲಕ್ಷಣ ಉಂಟು ಅಂತ ಅವ್ರು ಹೇಳ್ತಾರೆ.
ಹಾ ಹಾ ಹ್ಮ್ ಹಾಗೆ ನಿರೀಕ್ಷೆ ಮಾಡ್ತಾರೆ.
ಇಲ್ಲ, ಹಾಗಲ್ಲ.
ಹ್ಮ್
ಎಷ್ಟೇ ಉರಿ ಆದ್ರೂ ಮಳೆ ಬರುವುದಿಲ್ಲ.
ಇಲ್ಲವೇ ಇಲ್ಲ.
ಉರಿ ಅಂತ ಲೆಕ್ಕ ಹಾಕ್ತಾ ಇದ್ದ ಹಾಗೆ ಹೊಗೆ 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 ಧೂಮ, ಎಲ್ಲಿ ನೋಡ್ರು ಧೂಮ.
ಹಾ ಸೋಮ. ಆಹಾ ಹೌದಾ?
ಈ ದೇವಲೋಕದ ನಂದನವನಕ್ಕೆ ಯಾರಪ್ಪ ಹೋಮ ಹಾಕಿದವರು, ಯಾರಪ್ಪ ಬೆಂಕಿ ಹಾಕಿದವರು ಅಂತ ಲೆಕ್ಕ ಹಾಕಿದ್ದು.
ಹ್ಮ್ ಹಾ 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 ಇಲ್ಲೆಲ್ಲ ಹಾಗೆ ಮಾಡ್ತಾರೇನ?
ಬೆಂಕಿಯಲ್ಲೂ ಕಾಣುವುದಿಲ್ಲ, ಇಲ್ಲ, ಆದ್ರೂ ಹೊಗೆ ಸುಳ್ಳಲ್ಲ.
ಮತ್ತೆ ಒಂದು ತೌ ನೋಡಿ ತೌ.
ಹೌದು, ಹಾ ಹೊಗೆ ನೋಡ್ತಾ ನೋಡ್ತಾ ಇದ್ದಕ್ಕಿದ್ದ ಹಾಗೆ ನಮ್ಮ ಶ್ವಾಸ,
ಹಾ ಹಾ
ಅಯ್ಯೋ ಅಯ್ಯೋ, ಶ್ವಾಸ ಬಿಡ್ಲಿಕ್ಕೆ ಆಗುದಿಲ್ಲ, ಶ್ವಾಸ ಬಿಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ ತಕ್ಷಣ ಆ ದಮ್ಮನ್ನು ನುಂಗಿ ನುಂಗಿ
ಹಾಗಿದ್ರೆ ಹಾ ಹಾ ಅಯ್ಯೋ ಅಯ್ಯೋ ಅಯ್ಯೋ, ಎಲ್ಲ ಪುಣ್ಯ.
ಒತ್ತಿ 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 ಕೆಳಗೆ ಒತ್ತಿ ಬೇಡ, ಕೆಳಗೆ ಒತ್ತಿ.
ಹೀಗಾಗುತ್ತಾ ಇದೆ ಅಂತ ನಿನಗೆ ಗೊತ್ತುಂಟು.
ಅಯ್ಯಪ್ಪ,
ಈಗ ನಮ್ಮಲ್ಲಿ ವೈದ್ಯರಿಲ್ವೇನೋ?
ಯಾರೋ ಇಬ್ಬರಲ್ಲ ಒಬ್ಬರಲ್ಲ ಇಬ್ಬಿಬ್ರಿದ್ರು.
ಅಶ್ವಿನಿ ದೇವತೆಗಳು ಇದ್ದಾರೆ.
ಹೋಗ ನೋಡಿದೆ, ಅವರಿಗೆ ತೋರಿಸ್ಬೇಕು ಅಂತ ಹೋದೆ.
ಒಮ್ಮೆ ತೋರಿಸಬೇಕಿತ್ತು. ಏನು ಹೇಳಿದ್ರು?
ಹೋಗಿ ನೋಡ್ತೆ ಎಂತ ನೋಡೋದು, ನಾನೇ ಹೀಗಂತ ಮಾಡಿದ್ದೆ, ಅವ್ರಿಗೆ ನನ್ನಿಂದ ಮೊದಲೇ ಶುರುವಾಗಿದೆ.
ಹ ಹ ಓಹೋ.
ಪಾಪ ಏನು ಬಿದ್ದು ಹೊರಳಾಡ್ತಾರೆ, ಪುರುಷ ಗೊತ್ತಿಲ್ಲ.
ಹ
ವೈದ್ಯರಿಗೆ ವೈದ್ಯರು ಬೇಕೇ ಬಿಟ್ಟರು ಈಗ ನಮಗವ್ರು ಔಷಧ ಕೊಡಿಸ್ತಾರಿಲ್ಲ ಅವ್ರೀಗ.
ಹ ಅಂದ್ರೆ ನಿನ್ನ ಸ್ಥಿತಿ ಹೇಗೋ ಅವ್ರ ಸ್ಥಿತಿಯು ಹಾಗೆ ಅಂತ.
ಅವ್ರ ಕಥೆಯು ಹಾಗೆ ಹಾಗೆ ಆಗಿದೆ.
ಛೇ ಛೇ ಛೇ.
ಇದ್ದಕ್ಕಿದ್ದ ಹಾಗೆ ಹೊಟ್ಟೆ ಉಬ್ಬೇರ್ತಾ ಉಂಟು, ಉಸಿರಾಟ ಸಮಸ್ಯೆ, ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ.
ಹ ಹ ಹ
ಹಾಗಾದ್ರೆ ಹೇಗಾಗ್ತಾ ಉಂಟು, ಏನಾಯ್ತು ಗೊತ್ತಾಯ್ತು ಒಡೆಯ.
ಹ್ಮ್ ಹ್ಮ್ ಯಾರು?
ನಮ್ಗೆ ಆಗದಿದ್ದವರು ಇದ್ದಾರೆ, ಆ ಪಾಪಿಗಳು ದಾನವರು, ಅವರ ಕುತಂತ್ರವೇ ಅಲ್ಲ, ಮನುಜರ ಮಾಟವ ಮುನಿಗಳ ಶಾಪವೋ ಕ್ಷಣವೊಂದು ಯುಗವಾಗಿ ಕಾಣ್ತಾ ಉಂಟು ನನಗೀಗ.
ಹ ಹ ಹ ಹ ಹ ಓ ಓಹೋ.
ಸಾಧ್ಯವೇ ಇಲ್ಲ.
ಹ
ಯಾರು ನಮ್ಮ ದೇವಲೋಕ ಮಾಟ ಮಾಡಿದ್ರೆ ಹೇಗೆ?
ಛೇ ಛೇ.
ಮಾಟ ಮಾಡಿದ್ರೆ ಆಗ್ತದ ಅಲ್ಲ, ಯಾರು ಶಾಪ ಹೊಡೆದ್ರೆ ಹೇಗೆ ಗೊತ್ತಿಲ್ಲ, ನಮ್ಗೇನು ಅರ್ಥ ಆಗ್ತಾ ಇಲ್ಲ.
ಹ ಬರ್ತದೇನೋ? ಹ ಇಲ್ಲ.
ಸಾವಂತೂ ಬರುವುದಿಲ್ಲ, ಬದುಕಲಿಕ್ಕೆ ಅವಕಾಶ ಇಲ್ಲಂತಾಗಿದೆ.
ಹ ಹ್ಮ್
ನಮ್ಮ ನೀವೇ ಕಾಪಾಡಬೇಕು. ಇವತ್ತೀಗ ನಮ್ಗೆ ಹೊಟ್ಟೆ ಬಂದಿದೆ, ನೀವು ಸುಮ್ಮನಾದ್ರೆ ನಾಳೆ ನಿಮಗೂ ಹೊಟ್ಟೆ ಬರೋ ಲಕ್ಷಣ ಉಂಟು.
ಹ ಹ ಓಹೋ.
ನಿಮ್ಗೆ ಹೊಟ್ಟೆ ಬಂತು ಅಂತ ಆದ್ರೆ ಇವ್ರಿಗೆಲ್ರಿಗೂ ಹೊಟ್ಟೆ ಬಂದ ಹಾಗೆ ಆಲೋಚನೆ ಮಾಡಿ.
ಹ ಹ ಹ ಹ ಹ್ಮ್ ಯೋಚಿಸಬೇಡ, ಯೋಚಿಸ.
ಅಯ್ಯೋ ದೇವರೇ, ಉಪಶಮನಕ್ಕೆ ಏನಾದ್ರೂ ಒಂದು ವ್ಯವಸ್ಥೆ ಮಾಡಿ.
ಸುರರೆಂದ ಮಾತಿಗೆ ಸುರಪಾಲ ನುಡಿದನು. ಸುರರೆಂದ ಮಾತಿಗೆ ಸುರಪಾಲ ನುಡಿದ, ಧರೆಯಲ್ಲಿ ಕೌಶಿಕನು, ಧರೆಯಲ್ಲಿ ಕೌಶಿಕನು. ಆ ವರತಪವನು ಮಾಡುತ್ತಿರುವನು ಕೌಶಿಕ, ವರತಪವನು ಮಾಡುತ್ತಿರುವನು, ತಜ್ವಾಲೆ ಉರುಬೆ ಬಾಧಿಪುದೆಮ್ಮನು, ತಜ್ವಾಲೆ ಉರುಬೆ ಬಾಧಿಪುದೆಮ್ಮನು. ವರತಪವನು ಮಾಡುತ್ತಿರುವನು, ತಜ್ವಾಲೆ ಉರುಬೆ ಬಾದಿಪುದೆಮ್ಮನು. ಜ್ವಾಲೆ ಉರುಬೆ ಬಾದಿಪುದೆಮ್ಮನು. ಆ.
ಹಾ,
ರಕ್ಕಸರ ಕಾಟವು ತಮಗೊಂದೂ ಅರ್ಥವಾಗುತ್ತಾ ಇಲ್ಲ.
ಒಂದು ಅರ್ಥ ಆಗ್ತಾ ಇಲ್ಲ. ಆದ್ರೆ ನಮಗೆ ಹೀಗಾಗೂ ಸುಳ್ಳಲ್ಲ.
ಅಲ್ವೇ?
ಹೌದು.
ಧೂಮ ಅಂತ ಹೇಳುವುದು ನಾಲ್ಕು ಲೋಕವನ್ನ ಮುತ್ತಿದೆ.
ಹಾ, ಮುತ್ತಿದೆ. ಹೌದೊಡೆಯ, ಕಷ್ಟ.
ಉಸಿರಾಡುವುದಕ್ಕೆ ಕಷ್ಟ, ಹೊಟ್ಟೆ ಉಬ್ಬೇರುತ್ತಿದೆ.
ಹೌದು
ಹೇಗೆ ಬದುಕಾದಿ ನಂದನ ಕೌಶಿಕ ಮಹಾಮುನಿ ಘೋರವಾದಂತಹ ತಪದಲ್ಲಿಯೇ ನಿರತನಾಗಿದ್ದಾನೆ.
ಹೌದು. ಹಾ, ಮೂಲಕ ನೋಡಿದೆ. ಹಾ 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 ಹಾ
ಸಾಮಾನ್ಯ ಎನಿಸಿಕೊಳ್ಳಬೇಡ, ಅವನು ಸಾಮಾನ್ಯದವನಲ್ವೇ ಅಲ್ಲ.
ಹಾ, ಹೌದಾ?
ಹೌದೌದು, ಘನಘೋರ ತಪ.
ಹಾ ಹಾ. ಓ, ಅವನು ತಪಸ್ಸು ಮಾಡ್ಲಿಕ್ಕೂ ಇಲ್ಲಿ ಹೀಗಾಗ್ಲಿಕ್ಕೂ.
ಆ ತಪೋಜ್ವಾಲೆ ಅಂತ ಹೇಳುವುದು ನಮ್ಮ ಸ್ವರ್ಗವನ್ನೇ ಮುತ್ತಿದೆ.
ಹಾ, ಓ, ಅವನ ತಪಸ್ಸಿನ ಪ್ರಭಾವವೇ ಹೀಗಾಗ್ತಿ.
ಅವನ ಪ್ರಭಾವವೇ ಹೀಗೆ. ಹಾಗಾಗಿ ನಮಗಿಷ್ಟೆಲ್ಲ ಕಷ್ಟ ಉಂಟಾಗುತ್ತಾ ಇದೆ
ಸಾಕಾದ್ರೂ ಅವನು ತಪಸ್ಸು ಮಾಡ್ದ ಮಾರ್ರೆ.
ಲೋಕ ಕಲ್ಯಾಣಾರ್ಥಕವಾಗಿ.
ಅವ ಯಾವ ಕಲ್ಯಾಣ ಮಾಡಲಿಲ್ಲ, ಅವ ಹೀಗಾಗ್ತು.
ಆದ್ರೆ ನಮ್ಮ ಪಾಲಿಗೆ ಕಷ್ಟ ಒದಗಿ ಬಂದಿದೆ.
ಹೌದು.
ಯೋಚಿಸಬೇಡ, ನಾನಿದ್ದೇನೆ ಆ ಕಷ್ಟ ಪರಿಹಾರಕ್ಕಾಗಿ.
ಹಾ, ಏನ್ ಮಾಡೋದು ಈಗ?
ಹಾಗಂತ ಅಲ್ಲಿಯವರೆಗೂ ಉಪಶಮನ ಬೇಕು ತಾನೆ?
ಹಾ, ಉಪಶಮನ ಆಗ್ಲೇಬೇಕಲ್ಲ.
ಆಗಲೇಬೇಕು.
ಹೌದು.
ಯೋಚಿಸಬೇಡ.
ಹಾ
ಒಮ್ಮೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಹೇಳು.
ಹಾ, ಅದು ಹೇಳ್ಬೇಕಾ? ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಹ, ನೋಡಿದ್ಯಾ? ನೋಡು ಹೇಗೆ, ಹೇಗೆ ಪರಿಹಾರದ ಮಾರ್ಗ ಅಲ್ವಾ?
ಕಡಿಮೆ ಆಯ್ತು ಮಾರ್ರೆ ಅಲ್ಲ?
ಓಂ ನಮಃ ಶಿವ, ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಓಂ ನಮಃ ಅಯ್ಯ,
ಹಾಗೆ ನಿನಗೆ ಮಾತ್ರ ಈ ಬೋಧನೆ ಅಲ್ಲವೇ ಅಲ್ಲ. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಉಳಿದವರೆಲ್ಲರಿಗೂ ಈ ವಿಚಾರ ಮುಟ್ಟಿಸಬೇಕು ನೀನು.
ಇದನ್ನು ಹೇಳ್ತಾ ಇದ್ರೆ ಅಡ್ಡಿಲ್ಲ ಮರ್ಯಾರೆ.
ಅಷ್ಟದಿಕ್ಪಾಲಕರಿದ್ದಾರೆ.
ಇದು ಒಮ್ಮೆ ಒಮ್ಮೆಗೆ ಮೂರು ಗುಳಿಗೆ ತಗೊಂಡ ಅನುಭವ ಆಗ್ತಾ ಉಂಟು.
ಹೌದಾ?
ಅದು ಹೇಳಿದ್ರೆ ಮಾತ್ರ ಕಡಿಮೆ ಆಗ್ತದೆ, ಕಡಿಮೆ ಆಗುವುದೇ ಇಲ್ಲ.
ಆಗುತ್ತದೆ. ಕಷ್ಟ ಕಾಲಕ್ಕೆ ನಮಗೆ ಪರಿಹಾರ ಕೊಡುವವರೇ ಅಲ್ವಾ?
ಅದಕ್ಕೆ ಹಾ,
ಹಾಗಾಗಿ ಅವನನ್ನೇ ಸ್ಮರಿಸಬೇಕು. ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ವಿಶ್ರಾಂತಿಯನ್ನು ಪಡೆ, ಪರಿಹಾರ ಕೊಡ್ತೇನೆ, ಯೋಚಿಸಬೇಡ.
ಇಲ್ಲ, ಹೀಗೆ ಹೇಳ್ತಾ ಹೋಗುದಾ?
ಹೀಗೆ ಹೇಳ್ತಾ ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ.
ತಪಾನಿಧಿ ಕೌಶಿಕ, ಪರಿಹಾರ ಬೇಕಲ್ಲ, ಅಂತವನ ತಪಸ್ಸನ್ನ ಭಂಗಗೊಳಿಸಬೇಕಲ್ಲ.
ಹಾ. ಹ್ಮ್. ಹಾ.
ಯಾರಿದ್ದಾರೆ ಅಂತ ಸಮರ್ಥರು ನಮ್ಮಲ್ಲಿ?
ಹಾ.
ಯಾರ್ಯಾರನ್ನೋ ಕಳುಹಿಕೊಟ್ಟು ಪ್ರಯೋಜನ ಉಂಟ? ಅಂತವರಿಗೆ ಅದು ಕಷ್ಟ ಸಾಧ್ಯ. ಅಂತ ಸಮರ್ಥರೇ ಆಗಬೇಕು.